ಏನು ಸ್ವಾಮಿ ಮಾಡ್ತೀರಾ? ರೌಡಿಸಮ್ ರಾಜಕಾರಣ ಒಟ್ಟಾಯ್ತು, 8 ತಿಂಗಳ ಹಿಂದೆ ಅಂತ್ಯ ಆಗ್ಬಿಡ್ತು. ಒಂದು ಸಿಂಗುಲರ್ ಆಗೋದು, ಇನ್ನ ಸಂವಿಧಾನದಲ್ಲಿ ಸಿಂಗುಲರ್ ಆಗಿ ಮಾತಾಡ್ಬೋದಂತೆ. ನಾವು ನಿಮ್ಮ ಬಗ್ಗೆ ಸಿಂಗುಲರ್ ಆಗಿ ಮಾತಾಡೋದ್ರೆ 2 ನಿಮಿಷ ಇದು. ನೀನು ಬೈದಷ್ಟು ಇಡೀ ಚಿಕ್ಕಬಳ್ಳಾಪುರದಲ್ಲಿ ಯಾರೂ ಬೈದಿರಲ್ಲ. ನೀನು ಅಷ್ಟೆಲ್ಲ ಅವ್ರನ್ನ ಇದು ಮಾಡಿದೆ, ನೀನು ಜೈಲ್ಗೆ ಹಾಕಿದ್ರು. ಬೊಮ್ಮಾಯಿ ಸಾಹೇಬ್ರು, ಯಡಿಯೂರಪ್ಪ ಸಾಹೇಬ್ರು ನಮ್ಮ ಶಾಸಕರನ್ನ ಶಬಾಷ್ ಅಂತಂದ್ರು. ನೀವು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ಬನ್ನಿ ಅಂತ. ಅವ್ರಿಗೆ ಬುದ್ಧಿ ಏನಾದರೂ ಹೀನ ಆಗಿದೆಯಾ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 86,000 ಜನ ನಿಮ್ಮ ಅಭಿವೃದ್ಧಿ ಅಧಿಕಾರರು, ನಿಮ್ಮ ಸಿಂಗ್ಪುರ್ ಮಾಡೋರ್ನ, ಏನೋ ಮೆಡಿಕಲ್ ಕಾಲೇಜ್ ತಂದಿರೋರ್ನ ಎಲ್ಲ ಒಂದು ಇದು ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಾ ಅಂತ ಅವ್ರನ್ನ ತಿರಸ್ಕಾರ ಮಾಡಿ ಜನ ಇವತ್ತು ನಮ್ಮ ಪ್ರದೀಪ್ ಈಶ್ವರ್ ಅವ್ರಿಗೆ ಮತ ಕೊಟ್ಟಿದ್ದಾರೆ ಸ್ವಾಮಿ. ಹೆಂಗೆ ನೀವೇನಾದರೂ ಮತ ಕೊಟ್ಟಿದ್ದೀರಾ? ನೀವೇನಾದರೂ ನಮ್ಮ ಪಕ್ಷದ ನಾಯಕರ ರಾಜೀನಾಮೆ ಕೊಡಿ ಅಂತ ಕೇಳೋದಕ್ಕೆ? ಆಮೇಲೆ ಇನ್ನೊಬ್ರು ಹೇಳ್ತಾರೆ, ಕೌನ್ಸಿಲರು ಸಂತೋಷ್ ರಾಜು ಅವರು, ನಿಂದು ಇವತ್ತೆಲ್ಲ ನಿಂದು ಸಿಂಗುಲರ್ ಆಗೋದು, ಇನ್ನೂ ಸಂವಿಧಾನದಲ್ಲಿ ಸಿಂಗುಲರ್ ಆಗಿ ಮಾತಾಡ್ಬೋದಂತೆ. ನಾವು ನಿಮ್ಮ ಬಗ್ಗೆ ಸಿಂಗುಲರ್ ಆಗಿ ಮಾತಾಡೋದ್ರೆ 2 ನಿಮಿಷ ಇದು.
ಕೌನ್ಸಿಲರ್ ಅಲ್ಲ ಆತನು.
ಹಾಂ, ಇವತ್ತು ಅವ್ರು ಹೇಳ್ತಾರೆ, ನಿನ್ನ ಬಗ್ಗೆ ಇಡೀ 10 ತಿಂಗಳಲ್ಲಿ ಜನ ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ನೀನು ಹಂಗೆ ನೀನು ಹಿಂಗೆ, ನಿಂಗೆ ಒಂದು ಬಿರುದು ಕೊಟ್ಟಿದ್ದಾರೆ, ನಿನಗೂ ಒಂದು ಬಿರುದು ಕೊಟ್ಟಿದ್ದಾರಪ್ಪ ಚಿಕ್ಕಬಳ್ಳಾಪುರ ಜನತೆ.
ಕೌನ್ಸಿಲರ್.
ನಿನ್ನ ನಾಟಕ, ನಿನ್ನ ಬೂಟಾಟಿಕೆ, ನೀನು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಏನೇನೆಲ್ಲ ಹೊಗಳ್ದೆ, ಏನೇನೆಲ್ಲ ಇವರು ಮಾಜಿ ಶಾಸಕರನ್ನ ಹೆಂಗೆಲ್ಲ ನೀನು ಬೈದಷ್ಟು ಇಡೀ ಚಿಕ್ಕಬಳ್ಳಾಪುರದಲ್ಲಿ ಯಾರೂ ಬೈದಿರಲ್ಲ. ನೀನು ಅಷ್ಟೆಲ್ಲ ಅವ್ರನ್ನ ಇದು ಮಾಡಿದೆ, ನೀನು ಜೈಲ್ಗೆ ಹಾಕಿದ್ರು. ನೀನು ಪರವಾಗಿ ವೆಂಕಟಣ್ಣ ಹೇಳ್ದಂಗೆ ಎಲ್ಲರೂ ರೋಡಿಗೆ ಬಂದು ಕೂತ್ವಿ ಬೀದಿಯಲ್ಲಿ, ಅದೆಲ್ಲ ಮರ್ತೋಗಿ ಇವತ್ತು ಅಭಿವೃದ್ಧಿ ಅಧಿಕಾರರು ಮೆಡಿಕಲ್ ಕಾಲೇಜ್ ತಂದರು, ಇದು ಹೂವಿನ ಮಾರ್ಕೆಟ್ ಕೊಟ್ಟರು, ಅಭಿವೃದ್ಧಿ ಅಧಿಕಾರರು. ನಮ್ಮ ಶಾಸಕರೇನೋ ಇದು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿದ್ರೆ ಹೇಳಿದ್ರಂತೆ, ಅನುದಾನ ಮಾಜಿ ಶಾಸಕರು ತಂದಿರೋದೇ ಜಾಸ್ತಿ ಆಗ್ಬಿಟ್ಟಿದೆ, ನೀನು ಹೋಗಿ ಅದನ್ನು ಮಾತ್ರ ಮಾಡು ಅಂತ. ನಮಗೂ ಮೊನ್ನೆ ಕ್ಯಾಬಿನೆಟ್ ನಡೆಯುವಾಗ ಬೊಮ್ಮಾಯಿ ಸಾಹೇಬರು, ಯಡಿಯೂರಪ್ಪ ಸಾಹೇಬರು ನಮ್ಮ ಶಾಸಕರನ್ನ ಶಬಾಷ್ ಅಂತಂದರು. ಎಲ್ಲ ಏನು ಏನು ಅಭಿವೃದ್ಧಿ ಇದು ಏನು ಕಂಪ್ಲೀಟ್ ಆಗದೆ ಇರೋ ವರ್ಕ್ಸ್ಗಳಿಗೆ ಟೇಪ್ ಕಟ್ಟಿಂಗ್ಗಳು ಮಾಡೋದು, ಗುದ್ಲಿ ಪೂಜೆಗಳು ಮಾಡೋದು, ಈ ಥರದ್ದೇ ಆಯಿತು ಅವ್ರದ್ದೆಲ್ಲ ಮಾಜಿ ಶಾಸಕರದು. ಇವಾಗ ನೀನು ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ಯಪ್ಪ, ನೀನು ಅನುದಾನ ತಗೊಂಡೋಗು, ನೀನು ಇನ್ನೂ ಇವಾಗ ಒಳ್ಳೆ ಶಾಸಕನಾಗಿದ್ಯಾ, ಸಬಾಷ್, ನೀನು ಇನ್ನೂ ಇಂಪ್ರೂವ್ ಮಾಡ್ಬೇಕು, 300 ಕೋಟಿ ತಗೊಂಡೋಗ ಮೆಡಿಕಲ್ ಕಾಲೇಜು ಗೋಪುರಗಳ್ದು ಎಲ್ಲ ಹಗರಣಗಳಾಗೈತಲ್ಲ ಅದನ್ನೆಲ್ಲ ಸರ್ ಮಾಡು, ಫಿನಿಶ್ ಮಾಡು ಅಂತೇಳಿ ಇವತ್ತು ಅವರು ಅವರಾದಿಯಂತೆ ನಮ್ಮ MC Sudhakar ಅವರು ಇಬ್ಬರು ಸೇರಿ ಇವತ್ತು ಅಭಿವೃದ್ಧಿ ಮಾಡೋದಕ್ಕೆ ಬಂದಿದ್ದಾರೆ. ನಿನ್ನ ಬೂಟಾಟಿಕೆ ನಾಟಕಗಳು, ನಿನ್ನ ಮಾತುಗಳು, ನೀನು ಹಂಗೆ ಮಾತಾಡ್ಬಿಟ್ರೆ ಕಂಡಮ್ ಮಾಡಿಬಿಟ್ಟಂಗೆ ಹಿಂಗೆ 2 ನಿಮಿಷ ನಿನ್ನ ಬಗ್ಗೆ ಏನೋ ಮಾತಾಡೋದು, ಬಟ್ ನಿನ್ಗೆ ಆ ಅಧಿಕಾರ ಇಲ್ಲ, ನಿನ್ಗೊಂದು ಇದಿಲ್ಲ, ಸುಮ್ಮನೆ ನಿನ್ನ ಬಗ್ಗೆ ಮಾತಾಡಿದ್ರೆ ಒಂದು ಇದಿಲ್ಲ. ಇನ್ನೊಬ್ರು ಹೇಳ್ತಾರೆ, ಮಾಜಿ ನಗರಸಭಾ ಅಧ್ಯಕ್ಷರು ಚೆನ್ನಾಗಿರಲ್ಲ ನಮ್ಮ ನಾಯಕರ ಬಗ್ಗೆ ಮಾತಾಡಿದ್ರೆ, ಚೆನ್ನಾಗಿರಲ್ಲ ನಮ್ಮ ಬಾಯಿ. ಏನು ಸ್ವಾಮಿ ಮಾಡ್ತೀರಾ? ರೌಡಿಸಮ್ ರಾಜಕಾರಣ ಒಟ್ಟಾಯ್ತು, 8 ತಿಂಗಳ ಹಿಂದೆ ಅಂತ್ಯ ಆಗ್ಬಿಡ್ತು. ಒಬ್ಬರನ್ನೊಬ್ಬರು ಮಾತಾಡೋದು, ಭಯ ಇಡ್ಸೋದು, ಭಯ ಭೀತಿ ವಾತಾವರಣ ಇದೆಲ್ಲ ಮುಗಿದು ಇವತ್ತು ಎಲ್ಲರೂ ಸಹಬಾಳ್ವೆ, ಎಲ್ಲರನ್ನು ಒಬ್ರನ್ನೊಬ್ರನ್ನ ಪ್ರೀತಿಯಿಂದ ಈ ಪಕ್ಷದವರು ಆ ಪಕ್ಷದವರು ಎಲ್ಲರೂ ಸ್ನೇಹಿತರು ಮಾತಾಡ್ಕೊಂಡು ಆರಾಮಾಗಿದ್ದಾರೆ. ಮೊದ್ಲು ಹಂಗಿತ್ತ ವಾತಾವರಣ?